ಮತ್ತೊಂದು ಕಡೆ ಫ್ರೀ ಕರೆಂಟ್ ಕೊಟ್ರೆ ಆಗಲ್ಲ, ನಾವೇ ಜನರಿಂದ ದುಡ್ಡು ವಸೂಲಿ ಮಾಡ್ತೀವಿ ಅಂತೇಳಿ ಮೆಸ್ಕಾಂ ಹೇಳ್ತಾ ಇದೆ. ಮತ್ತೊಂದು ಕಡೆ ಅಕ್ಕಿ ಭಾಗ್ಯ, ಇನ್ನು ಮುಂದೆ ಅಕ್ಕಿಯೇ ಕೊಡ್ತೀವಿ, ಆದ್ರೆ 4-4 ತಿಂಗಳ ಅಕ್ಕಿ ಅಥವಾ 170 ರೂಪಾಯಿ ಬಾಕಿ ಇದೆ. ಗ್ಯಾರಂಟಿ ದುಡ್ಡು ಬರದೆ ಜನರು ಖಾಲಿ ಖಾಲಿ, ಆದ್ರೆ MLAಗಳು ಜಾಲಿ ಜಾಲಿ. ಬನ್ನಿ, ಗ್ಯಾರಂಟಿ ದುಡ್ಡು ಬರದೆ ಜನರು ಖಾಲಿ ಖಾಲಿ ಆಗಿದ್ದಾರೆ. ಜನರನ್ನ ಗೆಲ್ಲಿಸಿದ ಶಾಸಕರು ಫುಲ್ ಜಾಲಿ ಜಾಲಿ. ಎಲ್ಲ ಪಾರ್ಟಿ ಇದೆ, ಯಾವೊಬ್ಬ ಮಾತಾಡ್ತಾ ಇಲ್ಲ. ರಾಜ್ಯದ ಜನಸಾಮಾನ್ಯರಿಗೆ ಬೆಲೆ ಏರಿಕೆ ಬಿಸಿ ಆಗ್ತಾ ಇದೆ. ರಾಜ್ಯದ ಶಾಸಕರಿಗೆ ಸಂಬಳ ಹೆಚ್ಚಳದ ಖುಷಿ ಆಗ್ತಾ ಇದೆ. ಕರ್ನಾಟಕದಲ್ಲಿ ಶಾಸಕರಿಗೆ ಸರ್ಕಾರದಿಂದ ಬಂಪರ್ ಆಫರ್. ಶಾಸಕರ ಸಂಬಳದಲ್ಲಿ ಶೇ.50ರಷ್ಟು ಹೆಚ್ಚಳ. 1 ಲಕ್ಷ ಇದ್ರೆ 1.5 ಲಕ್ಷ ಆಗತ್ತೆ, 50,000 ಇದ್ರೆ 75,000 ಆಗತ್ತೆ. ವೇತನ ಹೆಚ್ಚಳಕ್ಕೆ ಕಲಾಪ ಸಲಹಾ ಸಮಿತಿ ನಿರ್ಣಯ. ಜೊತೆಗೆ ಶಾಸಕರಿಗೆ ಒಂದು ಕ್ಲಬ್ಗೆ ಸರ್ಕಾರದಿಂದ 20 ಕೋಟಿ ರೂಪಾಯಿ ಫಿಕ್ಸ್. 2,000 ದುಡ್ಡು ತಗೊಳ್ಳೋಕೆ ಕೊಡೋಕೆ ಇವರಿಗೆ ಯೋಗ್ಯತೆ ಇಲ್ಲ. ಈಗ ಈ ಸಂದರ್ಭದಲ್ಲಿ 20 ಕೋಟಿ. ಮೊನ್ನೆ ಏನಾಯ್ತು? ಶಾಸಕರ ಭವನಕ್ಕೆ 5 ಕೋಟಿ ಲಾಕರ್. ಅದಕ್ಕಿಂತ ಮೊದಲೇನಾಯ್ತು? ಸಿಎಂ ಅವರ ಕಾವೇರಿ ನಿವಾಸಕ್ಕೆ 5-6 ಕೋಟಿ. ಈಗ 20 ಕೋಟಿ ಕ್ಲಬ್ಗೆ ಸಂಬಳ 50% ಜಾಸ್ತಿ ಮಾಡ್ತಾ ಇದ್ದಾರೆ. ಬನ್ನಿ, ಎಷ್ಟೆಲ್ಲ ಸಂಬಳ ಇದೆ, ಏನೆಲ್ಲ ಸವಲತ್ತುಗಳನ್ನು ಇವರು ಪಡೀತಾ ಇದ್ದಾರೆ ಹೇಳ್ತೀನಿ. ಒಬ್ಬ ಸ್ಪೀಕರ್ಗೆ 75,000 ರೂಪಾಯಿ ಸಂಬಳ, ಖಾಲಿ ಸಂಬಳ ಮಾತ್ರ ಇದು. ಸ್ಪೀಕರ್ಗೆ 75,000 ರೂಪಾಯಿ ಸಂಬಳ ಇದೆ. ಎಷ್ಟನ ಸರ್? ತಡೀರಿ ಹೇಳ್ತೀನಿ, ಎಲ್ಲ ಲೆಕ್ಕ ಹಾಕ್ತಾ ಹೋಗಿ. ಮುಖ್ಯಮಂತ್ರಿಗೆ 75,000 ರೂಪಾಯಿ ಸಂಬಳ ಇದೆ. ಉಪ ಸ್ಪೀಕರ್ಗೆ 60,000 ರೂಪಾಯಿ ಸಂಬಳ ಇದೆ. ಕ್ಯಾಬಿನೆಟ್ ಸಚಿವರಿಗೆ 60,000 ರೂಪಾಯಿ ಸಂಬಳ ಇದೆ. ವಿಪಕ್ಷ ನಾಯಕರಿಗೂ 60,000 ರೂಪಾಯಿ ಸಂಬಳ ಇದೆ. ಇನ್ನು ರಾಜ್ಯ ಸಚಿವ ದರ್ಜೆ 50,000 ರೂಪಾಯಿ ಸಂಬಳ ಇದೆ. ಶಾಸಕ ಮತ್ತು MLC ಆದವರಿಗೆ 40,000 ರೂಪಾಯಿ ಸಂಬಳ. ಸರ್ ಇಷ್ಟೇನಾ? ಆಹಾ, ಬನ್ನಿ. ಒಂದು ದಿವಸ ಅಧಿವೇಶನಕ್ಕೆ ಬಂದ್ರೆ 2,500 ರೂಪಾಯಿ. ಒಂದು ದಿವಸ ಅಧಿವೇಶನಕ್ಕೆ ಬಂದ್ರೆ 2,500 ರೂಪಾಯಿ. ಮನೆ ಬಾಡಿಗೆ 1,20,000 ರೂಪಾಯಿ. ನೀವು ಮನೆಯಲ್ಲಿ ಇರಿ ಬಿಡಿ, ನಿಮ್ಮ ಸ್ವಂತ ಮನೆ ಇರ್ಲಿ ಬಿಡ್ಲಿ, ನಿಮಗೆ 1,20,000 ರೂಪಾಯಿ ಕೊಡ್ತಾರೆ. ಆಮೇಲೆ ಮನೆ ನಿರ್ವಹಣೆಗೆ ಮೇಂಟೆನೆನ್ಸ್ 30,000 ರೂಪಾಯಿ. ಅರ್ಥ, ಸಂಬಳ ಬೇರೆ, ಮನೆ ಖರ್ಚು ಬೇರೆ, ನಿರ್ವಹಣೆಗೆ ಬೇರೆ. ನಿತ್ಯ ಪ್ರಯಾಣ ಭತ್ಯೆ 2,500 ರೂಪಾಯಿ, ಜಾಸ್ತಿ ಇರಬೇಕು ಇದು ಹೋಗಿ ಬರೋದಕ್ಕೆ ಮೋಸ್ಟ್ಲಿ. ಆಹಾರ ಮತ್ತು ವಸ್ತು ಖರೀದಿ ಮಾಡೋದಕ್ಕೆ 4,50,000 ರೂಪಾಯಿ. ಸಚಿವರಿಗೆ 1,500 ಲೀಟರ್ ಪೆಟ್ರೋಲ್ ಡೀಸೆಲ್ ಫ್ರೀ.
ಈಗ income free, out going free, ಎಲ್ಲ ಫ್ರೀ ಅಲ್ವಾ ಫೋನು? ಆದ್ರೂ ದೂರವಾಣಿ ವೆಚ್ಚ 20,000 ಕೊಡ್ತಾರೆ. 1,000 ಕೊಟ್ಟರೆ ಸಾಕಾಗತ್ತೆ, 20,000 ಕೊಡ್ತಾರೆ. ಅಂಚೆ ವೆಚ್ಚ 5,000 ರೂಪಾಯಿ. PA ಸಂಬಳ 20,000 ರೂಪಾಯಿ. ಅವನು PA ಲೆಕ್ಕಕ್ಕೆ ಮಾತ್ರ, ಉಳಿದೆಲ್ಲ ಮಾಡ್ಕೋತಾನೆ. ಆಯ್ತಾ? ಈಗ ಅಪಾರ ಸಂಬಳ ಪಡೀತಾರೆ ನಮ್ಮ ಶಾಸಕರು. ಗ್ಯಾರಂಟಿ ದುಡ್ಡು ಬರ್ತಾ ಇಲ್ಲ. ಮತ್ತೊಂದು ಕಡೆ ಫ್ರೀ ಕರೆಂಟ್ ಕೊಟ್ರೆ ಆಗಲ್ಲ, ನಾವೇ ಜನರಿಂದ ದುಡ್ಡು ವಸೂಲಿ ಮಾಡ್ತೀವಿ ಅಂತೇಳಿ ಮೆಸ್ಕಾಂ ಹೇಳ್ತಾ ಇದೆ. ಮತ್ತೊಂದು ಕಡೆ ಅಕ್ಕಿ ಭಾಗ್ಯ, ಇನ್ನು ಮುಂದೆ ಅಕ್ಕಿಯೇ ಕೊಡ್ತೀವಿ, ಆದ್ರೆ 4-4 ತಿಂಗಳ ಅಕ್ಕಿ ಅಥವಾ 170 ರೂಪಾಯಿ ಬಾಕಿ ಇದೆ. ಗ್ಯಾರಂಟಿ ದುಡ್ಡು ಬರದೆ ಜನರು ಖಾಲಿ ಖಾಲಿ, ಆದ್ರೆ MLAಗಳು ಜಾಲಿ ಜಾಲಿ. ಬನ್ನಿ, ಗ್ಯಾರಂಟಿ ದುಡ್ಡು ಬರದೆ ಜನರು ಖಾಲಿ ಖಾಲಿ ಆಗಿದ್ದಾರೆ. ಜನರನ್ನ ಗೆಲ್ಲಿಸಿದ ಶಾಸಕರು ಫುಲ್ ಜಾಲಿ ಜಾಲಿ. ಎಲ್ಲ ಪಾರ್ಟಿ ಇದೆ, ಯಾವೊಬ್ಬ ಮಾತಾಡ್ತಾ ಇಲ್ಲ. ರಾಜ್ಯದ ಜನಸಾಮಾನ್ಯರಿಗೆ ಬೆಲೆ ಏರಿಕೆ ಬಿಸಿ ಆಗ್ತಾ ಇದೆ. ರಾಜ್ಯದ ಶಾಸಕರಿಗೆ ಸಂಬಳ ಹೆಚ್ಚಳದ ಖುಷಿ ಆಗ್ತಾ ಇದೆ. ಕರ್ನಾಟಕದಲ್ಲಿ ಶಾಸಕರಿಗೆ ಸರ್ಕಾರದಿಂದ ಬಂಪರ್ ಆಫರ್. ಶಾಸಕರ ಸಂಬಳದಲ್ಲಿ ಶೇ.50ರಷ್ಟು ಹೆಚ್ಚಳ. 1 ಲಕ್ಷ ಇದ್ರೆ 1.5 ಲಕ್ಷ ಆಗುತ್ತೆ, 50,000 ಇದ್ರೆ 75,000 ಆಗುತ್ತೆ. ವೇತನ ಹೆಚ್ಚಳಕ್ಕೆ ಕಲಾಪ ಸಲಹಾ ಸಮಿತಿ ನಿರ್ಣಯ. ಜೊತೆಗೆ ಶಾಸಕರಿಗೆ ಒಂದು ಕ್ಲಬ್ಗೆ ಸರ್ಕಾರದಿಂದ 20 ಕೋಟಿ ರೂಪಾಯಿ ಫಿಕ್ಸ್. 2,000 ದುಡ್ಡು ತಗೊಳ್ಳೋಕೆ ಕೊಡೋಕೆ ಇವರಿಗೆ ಯೋಗ್ಯತೆ ಇಲ್ಲ. ಈಗ ಈ ಸಂದರ್ಭದಲ್ಲಿ 20 ಕೋಟಿ. ಮೊನ್ನೆ ಏನಾಯ್ತು? ಶಾಸಕರ ಭವನಕ್ಕೆ 5 ಕೋಟಿ ಲಾಕರ್. ಅದಕ್ಕಿಂತ ಮೊದಲೇನಾಯ್ತು? ಸಿಎಂ ಅವರ ಕಾವೇರಿ ನಿವಾಸಕ್ಕೆ 5-6 ಕೋಟಿ. ಈಗ 20 ಕೋಟಿ ಕ್ಲಬ್ಗೆ ಸಂಬಳ 50% ಜಾಸ್ತಿ ಮಾಡ್ತಾ ಇದ್ರಂತೆ. ಬನ್ನಿ, ಎಷ್ಟೆಲ್ಲ ಸಂಬಳ ಇದೆ, ಏನೆಲ್ಲ ಸವಲತ್ತುಗಳನ್ನು ಇವರು ಪಡೀತಾ ಇದ್ರೆ ಹೇಳ್ತೀನಿ. ಒಬ್ಬ ಸ್ಪೀಕರ್ಗೆ 75,000 ರೂಪಾಯಿ ಸಂಬಳ, ಖಾಲಿ ಸಂಬಳ ಮಾತ್ರ ಇದು. ಸ್ಪೀಕರ್ಗೆ 75,000 ರೂಪಾಯಿ ಸಂಬಳ ಇದೆ. ಎಷ್ಟನ ಸರ್? ತಡೀರಿ ಹೇಳ್ತೀನಿ, ಎಲ್ಲ ಲೆಕ್ಕ ಹಾಕ್ತಾ ಹೋಗಿ. ಮುಖ್ಯಮಂತ್ರಿಗೆ 75,000 ರೂಪಾಯಿ ಸಂಬಳ ಇದೆ, ಉಪ ಸ್ಪೀಕರ್ಗೆ 60,000 ರೂಪಾಯಿ ಸಂಬಳ ಇದೆ, ಕ್ಯಾಬಿನೆಟ್ ಸಚಿವರಿಗೆ 60,000 ರೂಪಾಯಿ ಸಂಬಳ ಇದೆ, ವಿಪಕ್ಷ ನಾಯಕರಿಗೂ 60,000 ರೂಪಾಯಿ ಸಂಬಳ ಇದೆ. ಇನ್ನು ರಾಜ್ಯ ಸಚಿವ ದರ್ಜೆ 50,000 ರೂಪಾಯಿ ಸಂಬಳ ಇದೆ. ಶಾಸಕ ಮತ್ತು MLC ಆದವರಿಗೆ 40,000 ರೂಪಾಯಿ ಸಂಬಳ. ಸರ್ ಇಷ್ಟೇನಾ? ಆಹಾ, ಬನ್ನಿ. ಒಂದು ದಿವಸ ಅಧಿವೇಶನಕ್ಕೆ ಬಂದ್ರೆ 2,500 ರೂಪಾಯಿ. ಒಂದು ದಿವಸ ಅಧಿವೇಶನಕ್ಕೆ ಬಂದ್ರೆ 2,500. ಮನೆ ಬಾಡಿಗೆ 1,20,000 ರೂಪಾಯಿ. ನೀವು ಮನೆಯಲ್ಲಿ ಇರಿ ಬಿಡಿ, ನಿಮ್ಮ ಸ್ವಂತ ಮನೆ ಇರ್ಲಿ ಬಿಡ್ಲಿ, ನಿಮಗೆ 1,20,000 ರೂಪಾಯಿ ಕೊಡ್ತಾರೆ. ಆಮೇಲೆ ಮನೆ ನಿರ್ವಹಣೆಗೆ ಮೇಂಟೆನೆನ್ಸ್ 30,000 ರೂಪಾಯಿ. ಅರ್ಥ, ಸಂಬಳ ಬೇರೆ, ಮನೆ ಖರ್ಚು ಬೇರೆ, ನಿರ್ವಹಣೆಗೆ ಬೇರೆ. ನಿತ್ಯ ಪ್ರಯಾಣ ಭತ್ಯೆ 2,500 ರೂಪಾಯಿ, ಜಾಸ್ತಿ ಇರಬೇಕು.
ಇದು ಹೋಗಿ ಬರೋದಕ್ಕೆ ಮೋಸ್ಟ್ಲಿ. ಆಹಾರ ಮತ್ತು ವಸ್ತು ಖರೀದಿ ಮಾಡೋದಕ್ಕೆ 4,50,000 ರೂಪಾಯಿ. ಸಚಿವರಿಗೆ 1500 ಲೀಟರ್ ಪೆಟ್ರೋಲ್ ಡೀಸೆಲ್ ಫ್ರೀ. ಈಗ ಇನ್ಕಮ್ ಫ್ರೀ, ಔಟ್ಗೋಯಿಂಗ್ ಫ್ರೀ, ಎಲ್ಲ ಫ್ರೀ ಅಲ್ವಾ ಫೋನು. ಆದ್ರೂ ದೂರವಾಣಿ ವೆಚ್ಚ 20,000 ಕೊಡ್ತಾರೆ. 1,000 ಕೊಟ್ಟರೆ ಸಾಕಾಗತ್ತೆ, 20,000 ಕೊಡ್ತಾರೆ. ಅಂಚೆ ವೆಚ್ಚ 5,000 ರೂಪಾಯಿ. PA ಸಂಬಳ 20,000 ರೂಪಾಯಿ. ಅವನು PA ಲೆಕ್ಕಕ್ಕೆ ಮಾತ್ರ, ಉಳಿದೆಲ್ಲ ಮಾಡ್ಕೋತಾರೆ. ಆಯ್ತಾ? ಈಗ ಅಪಾರ ಸಂಬಳ ಪಡೀತಾರೆ ನಮ್ಮ ಶಾಸಕರು. ಗ್ಯಾರಂಟಿ ದುಡ್ಡು ಬರ್ತಾ ಇಲ್ಲ. ಮತ್ತೊಂದು ಕಡೆ ಫ್ರೀ ಕರೆಂಟ್ ಕೊಟ್ರೆ ಆಗಲ್ಲ, ನಾವೇ ಜನರಿಂದ ದುಡ್ಡು ವಸೂಲಿ ಮಾಡ್ತೀವಿ ಅಂತೇಳಿ ಮೆಸ್ಕಾಂ ಹೇಳ್ತಾ ಇದೆ. ಮತ್ತೊಂದು ಕಡೆ ಅಕ್ಕಿ ಭಾಗ್ಯ, ಇನ್ನು ಮುಂದೆ ಅಕ್ಕಿಯೇ ಕೊಡ್ತೀವಿ, ಆದ್ರೆ 4-4 ತಿಂಗಳ ಅಕ್ಕಿ ಅಥವಾ 170 ರೂಪಾಯಿ ಬಾಕಿ ಇದೆ. ಗ್ಯಾರಂಟಿ ದುಡ್ಡು ಬರದೆ ಜನರು ಖಾಲಿ ಖಾಲಿ, ಆದ್ರೆ MLAಗಳು ಜಾಲಿ ಜಾಲಿ. ಬನ್ನಿ, ಗ್ಯಾರಂಟಿ ದುಡ್ಡು ಬರದೆ ಜನರು ಖಾಲಿ ಖಾಲಿ ಆಗಿದ್ದಾರೆ. ಜನರನ್ನ ಗೆಲ್ಲಿಸಿದ ಶಾಸಕರು ಫುಲ್ ಜಾಲಿ ಜಾಲಿ. ಎಲ್ಲ ಪಾರ್ಟಿ ಇದೆ, ಯಾವೊಬ್ಬ ಮಾತಾಡ್ತಾ ಇಲ್ಲ. ರಾಜ್ಯದ ಜನಸಾಮಾನ್ಯರಿಗೆ ಬೆಲೆ ಏರಿಕೆ ಬಿಸಿ ಆಗ್ತಾ ಇದೆ. ರಾಜ್ಯದ ಶಾಸಕರಿಗೆ ಸಂಬಳ ಹೆಚ್ಚಳದ ಖುಷಿ ಆಗ್ತಾ ಇದೆ. ಕರ್ನಾಟಕದಲ್ಲಿ ಶಾಸಕರಿಗೆ ಸರ್ಕಾರದಿಂದ ಬಂಪರ್ ಆಫರ್. ಶಾಸಕರ ಸಂಬಳದಲ್ಲಿ ಶೇ.50ರಷ್ಟು ಹೆಚ್ಚಳ. 1 ಲಕ್ಷ ಇದ್ರೆ 1.5 ಲಕ್ಷ ಆಗತ್ತೆ, 50,000 ಇದ್ರೆ 75,000 ಆಗತ್ತೆ. ವೇತನ ಹೆಚ್ಚಳಕ್ಕೆ ಕಲಾಪ ಸಲಹಾ ಸಮಿತಿ ನಿರ್ಣಯ. ಜೊತೆಗೆ ಶಾಸಕರಿಗೆ ಒಂದು ಕ್ಲಬ್ಗೆ ಸರ್ಕಾರದಿಂದ 20 ಕೋಟಿ ರೂಪಾಯಿ ಫಿಕ್ಸ್. 2,000 ದುಡ್ಡು ತಗೊಳ್ಳೋಕೆ ಕೊಡೋಕೆ ಇವರಿಗೆ ಯೋಗ್ಯತೆ ಇಲ್ಲ. ಈಗ ಈ ಸಂದರ್ಭದಲ್ಲಿ 20 ಕೋಟಿ. ಮೊನ್ನೆ ಏನಾಯ್ತು? ಶಾಸಕರ ಭವನಕ್ಕೆ 5 ಕೋಟಿ ಲಾಕರ್. ಅದಕ್ಕಿಂತ ಮೊದಲೇನಾಯ್ತು? ಸಿಎಂ ಅವರ ಕಾವೇರಿ ನಿವಾಸಕ್ಕೆ 5-6 ಕೋಟಿ. ಈಗ 20 ಕೋಟಿ ಕ್ಲಬ್ಗೆ ಸಂಬಳ 50% ಜಾಸ್ತಿ ಮಾಡ್ತಾ ಇದ್ರಂತೆ. ಬನ್ನಿ, ಎಷ್ಟೆಲ್ಲ ಸಂಬಳ ಇದೆ, ಏನೆಲ್ಲ ಸವಲತ್ತುಗಳನ್ನು ಇವರು ಪಡೀತಾ ಇದ್ರೆ ಹೇಳ್ತೀನಿ. ಒಬ್ಬ ಸ್ಪೀಕರ್ಗೆ 75,000 ರೂಪಾಯಿ ಸಂಬಳ, ಖಾಲಿ ಸಂಬಳ ಮಾತ್ರ ಇದು. ಸ್ಪೀಕರ್ಗೆ 75,000 ರೂಪಾಯಿ ಸಂಬಳ ಇದೆ. ಎಷ್ಟನ ಸರ್? ತಡೀರಿ ಹೇಳ್ತೀನಿ, ಎಲ್ಲ ಲೆಕ್ಕ ಹಾಕ್ತಾ ಹೋಗಿ. ಮುಖ್ಯಮಂತ್ರಿಗೆ 75,000 ರೂಪಾಯಿ ಸಂಬಳ ಇದೆ, ಉಪ ಸ್ಪೀಕರ್ಗೆ 60,000 ರೂಪಾಯಿ ಸಂಬಳ ಇದೆ, ಕ್ಯಾಬಿನೆಟ್ ಸಚಿವರಿಗೆ 60,000 ರೂಪಾಯಿ ಸಂಬಳ ಇದೆ, ವಿಪಕ್ಷ ನಾಯಕರಿಗೂ 60,000 ರೂಪಾಯಿ ಸಂಬಳ ಇದೆ. ಇನ್ನು ರಾಜ್ಯ ಸಚಿವ ದರ್ಜೆ 50,000 ರೂಪಾಯಿ ಸಂಬಳ ಇದೆ. ಶಾಸಕ ಮತ್ತು MLC ಆದವರಿಗೆ 40,000 ರೂಪಾಯಿ ಸಂಬಳ. ಸರ್ ಇಷ್ಟೇನಾ? ಆಹಾ, ಬನ್ನಿ. ಒಂದು ದಿವಸ ಅಧಿವೇಶನಕ್ಕೆ ಬಂದ್ರೆ 2,500 ರೂಪಾಯಿ. ಒಂದು ದಿವಸ ಅಧಿವೇಶನಕ್ಕೆ ಬಂದ್ರೆ 2,500. ಮನೆ ಬಾಡಿಗೆ 1,20,000 ರೂಪಾಯಿ. ನೀವು ಮನೆಯಲ್ಲಿ ಇರಿ ಬಿಡಿ, ನಿಮ್ಮ ಸ್ವಂತ ಮನೆ ಇರ್ಲಿ ಬಿಡ್ಲಿ, ನಿಮಗೆ 1,20,000 ರೂಪಾಯಿ ಕೊಡ್ತಾರೆ.